ನಮಸ್ತೆ ಸ್ನೇಹಿತರೆ, ನಮ್ಮ ಜಿಲ್ಲಾ ನಾಯಕರಾದ ಜಗನ್ನಾಥ್ ಅವ್ರು ಮಾತಾಡ್ಬೇಕಂತಂದು.
ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾವು ಈ ಒಂದು ಪತ್ರಿಕಾಗೋಷ್ಠಿ ನಡೆದ ಮುಖ್ಯ ಉದ್ದೇಶ ಅಂದರೆ ನಮ್ಮ ಆಲ್ ಇಂಡಿಯಾ ಡೆಮೊಕ್ರೆಟಿಕ್ ಯೂತ್ ಆರ್ಗನೈಸೇಷನ್ನ 59ನೇ ಸಂಸ್ಥಾಪನಾ ದಿನದ ಅಂಗವಾಗಿ ಶಹಾಬಾದ್ ನಗರದಲ್ಲಿ ಉಚಿತ ವೈದ್ಯಕೀಯ ಶಿಬಿರನ ಮಾಡ್ತಾ ಇದ್ದೀವಿ. ಈ ಒಂದು ಉಚಿತ ವೈದ್ಯಕೀಯ ಶಿಬಿರಕ್ಕೆ ಗುಲ್ಬರ್ಗದ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದ ತಜ್ಞ ವೈದ್ಯರ ತಂಡ ಬರ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ Doctor Anil Kumar Banagar, general surgery, Doctor Vikram Rathod, general medicine, Doctor Vijay Kumar Patil, ophthalmologist surgeon, Doctor Chandrashekhar Baski, orthopaedic surgeon, Doctor Prasad, ಚರ್ಮರೋಗ ತಜ್ಞರು, ಡಾಕ್ಟರ್ ಕೈಸರ್ ಫಾತಿಮಾ, ಸ್ತ್ರೀರೋಗ ತಜ್ಞರು. ಸ್ನೇಹಿತರೆ, ಈ ಒಂದು ಉಚಿತ ವೈದ್ಯಕೀಯ ಶಿಬಿರದಲ್ಲಿ ಈ ಒಂದು ತಜ್ಞ ವೈದ್ಯರು ಬರ್ತಾ ಇದ್ದಾರೆ. ಹೀಗಾಗಿ ಶಾಬಾದ್ನ ಸಮಸ್ತ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಉಚಿತ ಶಿಬಿರದಲ್ಲಿ ಪಾಲ್ಗೊಳ್ಳಬೇಕಂತ ಕೇಳ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಶಿಬಿರವನ್ನು ಉದ್ಘಾಟಿಸಲಿಕ್ಕೆ ಚಿತ್ತಾಪುರ್ನ ತಾಲೂಕಾ ವೈದ್ಯಾಧಿಕಾರಿಯಾದ ಡಾಕ್ಟರ್ ಸಂತೋಷ್ ಅಲ್ಗೂರ್ ಸರ್ ಅವರು ಈ ಶಿಬಿರನ ಉದ್ಘಾಟಿಸ್ತಾ ಇದ್ದಾರೆ. ಅತಿಥಿಗಳಾಗಿ ಡಾಕ್ಟರ್ ಮೊಹಮ್ಮದ್ ರಹೀಮ್ ಸರ್, ಡಾಕ್ಟರ್ ಶಂಕರ್ ರಾಠೋಡ್ ಸರ್ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಶಿಬಿರ ಬಹಳ ಮುಖ್ಯವಾದ ಶಿಬಿರ ಇದೆ. ವೈದ್ಯ ತಜ್ಞರು, ಡಾಕ್ಟರ್ಸ್ಗಳು ಎಲ್ಲ ಪೇಷಂಟ್ಸ್ನ ನೋಡಿ ತಪಾಸಣೆ ಮಾಡಿ ಫ್ರೀಯಾಗಿ ಮೆಡಿಸಿನ್ ಕೂಡ ಕೊಡ್ತಾ ಇದ್ದಾರೆ. ಹೀಗಾಗಿ ಶಾಬಾದ್ ನಗರದ ಸಾರ್ವಜನಿಕರು ಎಲ್ಲ ಮೂಲೆ ಮೂಲೆಗಳಿಂದ ನಾಗರಿಕರು, ಮಹಿಳೆಯರು, ಯುವಜನರು ಈ ಒಂದು ಉಚಿತ ವೈದ್ಯಕೀಯ ಶಿಬಿರದಲ್ಲಿ ಭಾಗವಹಿಸಿ ತಪಾಸಣೆ ಮಾಡಿಕೊಂಡು ಈ ಒಂದು ಶಿಬಿರವಾದ ಸದುಪಯೋಗ ಪಡೆದುಕೊಳ್ಳಬೇಕೆಂದು All India Democratic Youth Organisation ಪರವಾಗಿ ಇಡೀ ಶಾಬಾದ್ ನಗರ ಸಮಸ್ತ ನಾಗರಿಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ನಾನು ಮನವಿಯನ್ನು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಮನವಿ ಮಾಡಿಕೊಳ್ಳುತ್ತೇನೆ.